ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Ration card ಇರುವಂಥವರಿಗೆ ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ration card ಇರುವಂತಹ ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿನ ಮಾಡಿಸ್ಬೇಕಾಗಿರುತ್ತೆ. ಮಾಡಿಸಿಲ್ಲ ಅಂದರೆ ನಿಮ್ಮ ಒಂದು ration card ರದ್ದಾಗುತ್ತೆ. ಒಂದು ತಿಂಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಮೊನ್ನೆ ಮೈಸೂರಿಗೆ ಬಂದಿದ್ದಂಥ ಸಮಯದಲ್ಲಿ ಒಂದು ಮೀಟಿಂಗ್ ಇತ್ತು, ಮೈಸೂರು ವಿಭಾಗ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ. ಆ ಒಂದು ಸಭೆಯಲ್ಲಿ ಮಾತನಾಡಿದ್ದಾರೆ. ಮಾತನಾಡಿ ಯಾರ್ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ವೋ ಅವರೆಲ್ಲರ ರೇಷನ್ ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ರೇಷನನ್ನು ಕೂಡ ತಡೆ ಹಿಡಿಯುವ, ಅಂದರೆ ರೇಷನ್ ಕೂಡ ನಿಲ್ಲಿಸ್ತಾ ಇದ್ದಾರೆ. ಅಂದರೆ ration card ರದ್ದು ಮಾಡಿಲ್ಲ ಅಂದರೂ ರೇಷನ್ ಕೊಡೋದನ್ನು ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಒಂದು ತಿಂಗಳೊಳಗಡೆ ನಿಮ್ಮ ಒಂದು ration card ಈ ವೈ ಇ ಕೆ ವೈ ಸಿನ ಮನೆಯ ಕುಟುಂಬದ ಎಲ್ಲ ಸದಸ್ಯರು ಕೂಡ ಇ ಕೆ ವೈ ಸಿನ ಮಾಡಿಸ್ಬೇಕಾಗತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿರುವಂತಹ ಸದಸ್ಯರ ಇ ಕೆ ವೈ ಸಿ ಆಗಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನಿಮ್ಮ ಮೊಬೈಲ್ನಲ್ಲೇ ತಿಳ್ಕೊಬೋದು. ನಮ್ಮ ಒಂದು karnataka ಸರ್ಕಾರದ ಆಹಾರ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ತಿಳ್ಕೊಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ ಆಹಾರ ಇಲಾಖೆದು. ಆ ಒಂದು ಲಿಂಕ್ಗೆ ನೀವು ಹೋದರೆ ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು ಲೆಫ್ಟ್ ಸೈಡ್ ಬನ್ನಿ, ಎಡಗಡೆ ಬಂದು ಇಲ್ಲಿ ಆ್ಯರೋ ಮಾರ್ಕು ಮೂರು ಲೈನು ಬ್ಲಿಂಕ್ ಆಗ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಕಸ್ಮಾತ್ ನಿಮಗೆ ಕನ್ನಡದಲ್ಲಿ ಮಾಹಿತಿ ಬಂದಿಲ್ಲ ಅಂತ ಅಂತಂದರೆ ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲಿ ಡೌನ್ ಆ್ಯರೋ ಮಾರ್ಕ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ನೀವು ಭಾಷೆಯನ್ನು ಕನ್ನಡ ಭಾಷೆಯನ್ನು ಆಯ್ಕೆ ಮಾಡ್ಕೋಬೋದಾಗಿದೆ. ಇಲ್ಲಿ ಎಡಗಡೆ ಬನ್ನಿ, ಎಡಗಡೆ ಬಂದು ಇಲ್ಲಿ ಮೂರನೇ ಆಪ್ಷನ್ ಈ ಸ್ಥಿತಿ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಡಿ ಬಿ ಟಿ ಸ್ಥಿತಿ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಮೂರು ವಿಭಾಗಗಳು ಬರುತ್ತೆ. ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ, ಕಲಬುರಗಿ ವಿಭಾಗ. ನಿನ್ನ ಫೋನ್ ಕೊಡಪ್ಪ. ಇಲ್ಲಿ ಬಂದು ನಿಮ್ಮ ಒಂದು ಜಿಲ್ಲೆ ಬೆಂಗಳೂರು ಅರ್ಬನ್ ಆಗಿದ್ದರೆ, ಬೆಂಗಳೂರು ರೂರಲ್ ಆಗಿದ್ದರೆ, ಬೆಂಗಳೂರು ಸಿಟಿಯ ಜಿಲ್ಲೆಗಳಾಗಿದ್ದರೆ ನೀವು ಇಲ್ಲಿ ಮೊದಲನೇದು ಬೆಂಗಳೂರು ವಿಭಾಗವನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇನ್ನು ಮೈಸೂರು ವಿಭಾಗ ಬಂದು ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗು, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಜಿಲ್ಲೆಯವರು ಮೈಸೂರು ವಿಭಾಗನ ಕ್ಲಿಕ್ ಮಾಡಬೇಕಾಗತ್ತೆ. ಇನ್ನು ಕಲಬುರಗಿ ವಿಭಾಗಕ್ಕೆ ಯಾರ್ಯಾರು ಬರ್ತೀರಾ ಅಂದರೆ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಜಿಲ್ಲೆಗಳು ಬಂದು ಕಲಬುರಗಿ ವಿಭಾಗಕ್ಕೆ ಬರ್ತೀರಾ. ತಪ್ಪ. ಸೊ ನಮ್ಮದು ಇವಾಗ ಮೈಸೂರು ವಿಭಾಗ ಇರೋದ್ರಿಂದ ಅದು ಕ್ಲಿಕ್ ಮಾಡ್ತೀನಿ. ನಿಮ್ಮದು ಯಾವ ವಿಭಾಗ ಅದರಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮೈಸೂರು ವಿಭಾಗಕ್ಕೆ ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಈ ರೀತಿಯಾದಂಥ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ಎರಡನೇದು ಸ್ಟೇಟಸ್ ಆಫ್ ration card, ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಆ ಎರಡನೇ ಆಪ್ಷನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು with O T P, without O T P ಅಂತ ಎರಡು ಆಪ್ಷನ್ ಇರುತ್ತೆ. So without O T P ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ration card ನಂಬರನ್ನು ನೀವು ಕೊಡಿ. ನಿಮ್ಮ ಒಂದು ration card ನಂಬರನ್ನು ಕೊಟ್ಟಾಗ ಇಲ್ಲಿ ಬಲಗಡೆ ಗೋ ಅಂತ ಇರುತ್ತಲ್ಲ, ಗೋ ಅಂತ ಕೊಡಿ. ಅಲ್ಲಿ ಟೈಪ್ ಮಾಡಿ. ರೇಷನ್ ಕಾರ್ಡ್ನ ಆಲ್ರೆಡಿ ಟೈಪ್ ಮಾಡಿರೋದ್ರಿಂದ ಅಲ್ಲಿತ್ತು, ಟೈಪ್ ಮಾಡಿ. ಇಲ್ಲಿ ಬಂದು ಮೆಂಬರ್ ಕೌಂಟ್ ಅಂತ ಇದೆ, ನಾಲ್ಕು ಜನದಲ್ಲಿ ನಾಲ್ಕು ಜನದ್ದು E K Y C done ಅಂತ ಬರುತ್ತೆ. ಈ ರೀತಿ ಬಂದರೆ ಏನು ತೊಂದರೆ ಇಲ್ಲ, ನಿಮ್ಮ ಒಂದು ಇ ಕೆ ವೈ ಸಿ ಆಗಿದೆ ಅನ್ನೋ ರೀತಿಲಿ ಅರ್ಥ ಇರುತ್ತೆ. ಅಕಸ್ಮಾತ್ ಇದರಲ್ಲಿ ಒಬ್ಬರು ಸದಸ್ಯರದಾಗಿಲ್ಲ ಅಂದರೂ ಇಲ್ಲಿ E K Y C remaining ಅಂತ ಏನಿರುತ್ತೆ ಇಲ್ಲಿ ಒನ್ ಅಂತ ಬರುತ್ತೆ, ಇಬ್ಬರದಾಗಿಲ್ಲ ಅಂದರೆ ಟೂ ಅಂತ ಬರುತ್ತೆ, ಮೂರು ಜನದಾಗಿಲ್ಲ ಅಂದರೆ ತ್ರೀ ಅಂತ ಬರುತ್ತೆ, ನಾಲ್ಕು ಜನದಾಗಿಲ್ಲ ಅಂದರೆ ನಾಲ್ಕು ಫೋರ್ ಅಂತ ಬರುತ್ತೆ. ಸೊ ಈ ರೀತಿಯಾಗಿ ಅಕಸ್ಮಾತ್ E K Y C remaining ಅಂತ ಯಾರ್ದಾರು ಆಗಿಲ್ಲ ಅಂತಂದರೆ ಚಿಂತೆ ಮಾಡಬೇಕಾಗಿಲ್ಲ, ಬ್ಯಾಕ್ ಬನ್ನಿ, ಬ್ಯಾ ಇನ್ನೊಂದು ಸತಿ ಬ್ಯಾಕ್ ಬನ್ನಿ. ಇಲ್ಲಿ ಬಂದು with O T P without O T P ಇತ್ತಲ್ಲ, ವಿತ್ ಒ ಟಿ ಪಿಗೆ ಕೊಡಿ. ವಿತ್ ಒ ಟಿ ಪಿಗೆ ಕೊಟ್ಟಾಗ ನಿಮ್ಮ ಇಲ್ಲಿ ಮತ್ತೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ನಂಬರನ್ನು ಟೈಪ್ ಮಾಡಿ. ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿದಾಗ ಗೋ ಅಂತ ಇದೆಯಲ್ಲ ಆಪ್ಷನ್, ಇಲ್ಲಿ ಗೋ ಅಂತ ಕೊಡಿ. ಗೋ ಅಂತ ಕೊಟ್ಟಾಗ ಇಲ್ಲಿ ನಿಮ್ಮ ಒಂದು ಸದಸ್ಯರ ಹೆಸರು, ಅಂದರೆ ನಿಮ್ಮ ಮೊಬೈಲ್ ನಂಬರ್ ಇರೋದ್ರಿಂದ ನಿಮ್ಮ ಒಂದು ಹೆಸರನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಆ ರೇಷನ್ ಕಾರ್ಡಲ್ಲಿ ಯಾರ್ಯಾರ್ದಿದೆ ಎಲ್ರದ್ದು ಬರುತ್ತೆ. ಸೊ ಇಲ್ಲಿ ಮುಂದೆನೇ ಆ್ಯಕ್ಟಿವ್ ಆ್ಯಕ್ಟಿವ್ ಅಂತ ಬರುತ್ತೆ. ಆದರೂ ಪರವಾಗಿಲ್ಲ, ಇ ಕೆ ವೈ ಸಿ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಿ ನೀಟಾಗಿ ಚೆಕ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಯಾರು ನೀವು ಯಾರು ಈ ನಾಲ್ಕು ಜನ ಸದಸ್ಯರಲ್ಲಿ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿರುವಂಥ ಸದಸ್ಯರು ಓಪನ್ ಆಗುತ್ತೆ, ಅದರಲ್ಲಿ ನೀವು ಯಾರಿದ್ದೀರೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಮತ್ತೆ ಇಲ್ಲಿ ಗೋ ಅಂತ ಆಪ್ಷನ್ ಇರುತ್ತೆ ಮುಂದ್ಗಡೆ, ಗೋ ಅಂತ ಕೊಡಿ. ಕೊಟ್ಟ ನಂತರ ಇಲ್ಲಿ ಭಾಷೆ ಬಂದು ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಕನ್ನಡ ಸೆಲೆಕ್ಟ್ ಮಾಡಿಕೊಂಡಾಗ ಇಲ್ಲಿ ಬಂದು ಕ್ಯಾಪ್ಚಾನ ಟೈಪ್ ಮಾಡಿ, ಅಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನು ಟೈಪ್ ಮಾಡಿ, five one nine seven four six. ಅಲ್ಲಿ ನಿಮಗೇನು ಬರುತ್ತೆ ಅದನ್ನು ಟೈಪ್ ಮಾಡಿ, ಮತ್ತು ಗೋ ಅಂತ ಕೊಡಿ. ಕೊಟ್ಟಾಗ ಇಲ್ಲಿ ಬಂದು ಎಸ್, ನೆಕ್ಸ್ಟ್ ಬಂದು ಎಸ್ ಅಂತ ಕೊಡಿ. ಕೊಟ್ಟಾಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಒ ಟಿ ಪಿ ಇದೆಯಲ್ಲ, ಈ ಒ ಟಿ ಪಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡಾಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹೇಳಪ್ಪ,
Six nine one
six nine one
three eight one.
three eight one. ಇದು ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಯಾವ ಸದಸ್ಯರನ್ನು ಸೆಲೆಕ್ಟ್ ಮಾಡ್ಕೋತೀರೋ ಆ ಒಂದು ಮೊಬೈಲ್ ನಂಬರ್ಗೆ ಬರುವಂಥದ್ದು. ನೆಕ್ಸ್ಟ್ ಮತ್ತೆ ಇಲ್ಲಿ ಮುಂದೆ ಬಂದು ಗೋ ಅಂತ ಕೊಡಿ. ಕೊಟ್ಟ ನಂತರ ನಿಮಗೆ ಈ ರೀತಿಯಾಗಿ ನಿಮ್ಮ ಒಂದು ration card ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಪ್ರತಿಯೊಬ್ಬ ಸದಸ್ಯರು, ಇಲ್ಲಿ ಸದಸ್ಯರಿರುತ್ತೆ, ಇಲ್ಲಿ ಮುಂದೆ ಇ ಕೆ ವೈ ಸಿ ಆಗಿದೆಯಾ ಇಲ್ವೋ ಅಂತ ಗೊತ್ತಾಗುತ್ತೆ. ಯಾವ ಸದಸ್ಯರು ಇ ಕೆ ವೈ ಸಿ ಆಗಿಲ್ವೋ ಅವರ ಮುಂದೆ ಹೆಸರಿನ ಮುಂದೆ ನೋ ಅಂತ ಬರುತ್ತೆ. ಅಂತಹ ಸದಸ್ಯರು ನಿಮ್ಮ ಒಂದು ಆಧಾರ್ ಕಾರ್ಡ್ ಜೊತೆ ಹೋಗಿ ನಿಮ್ಮ ಒಂದು ರೇಷನ್ ಅಂಗಡಿಯಲ್ಲಿ ಇ ಕೆ ವೈ ಸಿನ ಮಾಡಿಸ್ಬೇಕಾಗತ್ತೆ. ನಿಮ್ಮ ಒಂದು ತಮ್ಮ ಇಂಪ್ರೆಷನ್ನು ತಗೋತಾರೆ, ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಕೊಟ್ಟು ಕೂಡ ನೀವು ಇ ಕೆ ವೈ ಸಿನ ಮಾಡಿಸ್ಬೇಕಾಗತ್ತೆ. ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ, ಯಾವುದೇ ರೀತಿಯಾದಂತಹ ಹಣ ಕಟ್ಟಬೇಕಾಗಿಲ್ಲ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ration card E K Y C ಆಗಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಆಗಿಲ್ಲದೆ ಇರುವಂತಹ ಸದಸ್ಯರು ಈ ಕೂಡಲೇ ಹೋಗಿ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ, ಎಕ್ಸ್ಟೆಂಡ್ ಮಾಡಬಹುದು, ಬಟ್ ಆದರೆ ಬೇಡ, ಸುಮ್ಮನೆ ಯಾಕೆ ಚಾನ್ಸ್ ತಗೋತೀರಾ, ಸರಿ ಇಲ್ಲ ಆಮೇಲೆ ಫೈನ್ ಗೀನ್ ಅಂತ ಹೇಳ್ಬಿಟ್ರೆ ಯಾಕೆ ಬೇಕು. ಸೊ ಅದಕ್ಕೆ ಯಾಕಂದರೆ ರೇಷನ್ ಅಕ್ಕಿಯನ್ನೇ ನಂಬಿಕೊಂಡು ಸಾಕಷ್ಟು ಜನ ಇರ್ತಾರೆ, ಯಾಕಂದರೆ ಅದ್ರ ಹೊರೆ ಕೂಡ ಹೆಚ್ಚಾಗುತ್ತೆ. ಅಂದರೆ ಅದೇ ಬೇಕಂತಂದ್ಲ ರೇಷನ್ ಅದು ಮತ್ತೆ ಅಕ್ಕಿನೂ ಖರೀದಿಸಬೇಕು ಅಂತಂದರೆ ಹೊರೆ ಜಾಸ್ತಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ರೇಷನ್ ಕೂಡ ತಡೆ ಹಿಡೀರಿ ಅಂತ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ ಮೊನ್ನೆ ಸಭೆಯಲ್ಲಿನೇ. ಜೊತೆಗೆ ಅನಧಿಕೃತವಾಗಿ ಯಾವ್ದಾದ್ರು ರೇಷನ್ ಕಾರ್ಡ್ಗಳಿದ್ರೆ ಅವುಗಳನ್ನು ಕೂಡ ರದ್ದು ಮಾಡಿ ಅಂತ ಕೂಡ ತಿಳಿಸಿದ್ದಾರೆ. ಸಾಕಷ್ಟು ವಿಚಾರಗಳ ಬಗ್ಗೆ ಡಿಸ್ಕಸ್ ಆಗಿದೆ. ಸದ್ಯಕ್ಕೆ ಇಲ್ಲಿ ನಿಮಗೆ ಬೇಕಾಗಿರುವಂಥದ್ದು ಇ ಕೆ ವೈ ಸಿನೇ. ಯಾಕಂದರೆ E K Y C ಮಾಡಿಸದಂತಹ ಸದಸ್ಯರ ಆಹಾರ ಪದಾರ್ಥಗಳನ್ನು ಕೂಡ ನಿಲ್ಲಿಸ್ ನಿಲ್ಲಿಸಲಾಗುವುದು. ಜೊತೆಗೆ ರೇಷನ್ ಅಂಗಡಿಯವರ ಮೂಲಕ ಮಾಹಿತಿ ಕೊಡಬೇಕಂದ್ರೆ ನಿಮಗೆ ರೇಷನ್ ತೊಗೊಳಕ್ಕೆ ಹೋಗ್ತಿರಲ್ಲ, ಅಂಗಡಿಯವರು ಕೂಡ ಈ ಒಂದು ಮಾಹಿತಿನ ಏನು ತಿಳಿಸ್ತಾ ಇದ್ದೀನಿ ಆ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ತಿಳಿಸಿದ್ದಾರೆ. ಜೊತೆಗೆ ಮಾಹಿತಿಯನ್ನು ಕೊಟ್ಟು ನಿಮ್ಮ ಹತ್ರ ಒಂದು ಸೈನ್ ಕೂಡ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೂಡ ಹೇಳಿದ್ದಾರೆ. ಸೊ ಇದನ್ನು ಒಂದು ಸ್ವಲ್ಪ ಸೀರಿಯಸ್ ಆಗಿ ಮಾಡಿಸ್ತಾ ಇದ್ದಾರೆ. ಇದುವರೆಗೂ ಮೈಸೂರಿನಲ್ಲೇ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ಜನ ಇ ಕೆ ವೈ ಸಿ ಮಾಡಿಸಿಲ್ಲ. ಇನ್ನು ಇದರಲ್ಲಿ ಸಿಂಗಲ್ ಮೆಂಬರ್ ಕಾರ್ಡ್ಗಳಿರುತ್ತೆ ನೋಡಿ, ಒಬ್ಬರೇ ration card ಮಾಡಿಸ್ಕೊಂಡಿರ್ತಾರಲ್ಲ ಅವರಿಗೆ ಸ್ವಲ್ಪ ಜಾಸ್ತಿ ಕಾಲಾವಕಾಶವನ್ನು ಕೊಟ್ಟು ಸಮಯಾವಕಾಶವನ್ನು ಕೊಟ್ಟಿರ್ತಾರೆ ಇ ಕೆ ವೈ ಸಿ ಮಾಡಿಸೋದಕ್ಕೆ. ಆದರೆ ನಾಲ್ಕರಿಂದ ಐದು ಜನ ಇರುವಂತಹ ಕಾರ್ಡ್ಗಳೇನಿರ್ತಾರೆ ಅಂಥವರು ಇ ಕೆ ವೈ ಸಿ ಮಾಡಿಸದೇ ಇದ್ದರೆ ಅವರಿಗೆ ಪಡಿತರವನ್ನು ನಿಲ್ಲಿಸಿ ಅಂತ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಇದೊಂದು ಚಾನ್ಸ್ ತಗೊಳಕ್ಕೆ ಹೋಗಬೇಡಿ, ಸುಮ್ಮನೆ ಯಾಕೆ ಬೇಕು, ಯಾರ್ಯಾರ್ದೆಲ್ಲ ಆಗಿಲ್ಲ ಇ ಕೆ ವೈ ಸಿ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನೀವು ರೇಷನ್ ಅಂಗಡಿಗೆ ಹೋಗಿ ಇ ಕೆ ವೈ ಸಿನ ಮಾಡಿಸಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಜೊತೆಗೆ ನನ್ನ ಒಂದು ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು, ಈ ಒಂದು ಎಮೋಷನಲ್ ಲವ್ ಸ್ಟೋರಿ ಕಾದಂಬರಿ ಇದು, ಕತೆ ಇದು. ಸೊ ಮೂರು ಗಂಟೆ ಕಾಲಾವಕಾಶ ಇದ್ದರೆ ಸಾಕು, ಒಂದು ಸಿನಿಮಾ ನೋಡಿದ ರೀತಿ ಆಗುತ್ತೆ. ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಪುಸ್ತಕ ಬೇಕಿದ್ದವರು ಈಗ ಡಿಸ್ಪ್ಲೇಲಿ ಬರ್ತಾ ಇರೋಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ಫೋನ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಒಂದು ಅಭಿಪ್ರಾಯವನ್ನು ನನಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಪುಸ್ತಕ ಇಷ್ಟ ಆಗಿಲ್ಲ ಅಂತಂದರೆ ಪುಸ್ತಕದ ಸಂಪೂರ್ಣ ಹಣ ನಿಮಗೆ ರಿಟರ್ನ್ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.